ಬ್ರೋ, ಈ ಮೋಸ ಅನ್ನೋದು ಇದ್ದಕ್ಕಿದ್ದಾಗೆ ಆಗೋದಲ್ಲ. ನೀವೊಂದು ಹುಡುಗಿನ ನಂಬೋದ್ರಲ್ಲಿ, ಪ್ರೊವೈಡ್ ಮಾಡೋದ್ರಲ್ಲಿ, ಪ್ರೀತಿ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದಾಗ ಅದು ನಿಧಾನವಾಗಿ ಸದ್ದಿಲ್ದೇನೆ ಬೆಳೆಯುತ್ತೆ. ಆದರೆ ಅವ್ರೀಗಾಗಲೇ ಅಲ್ಲಿಂದ ಎಕ್ಸಿಟ್ ಆಗೋದಕ್ಕೆ ಪ್ಲ್ಯಾನ್ ಮಾಡ್ತಿರ್ಬೋದು. ಮತ್ತೆ ಇಲ್ಲಿ ಸತ್ಯ ಏನು ಗೊತ್ತಾ? ಕೆಲವು ಹೆಣ್ಮಕ್ಳು ಅವರು ಅನ್ಸ್ಯಾಟಿಸ್ಫೈಡ್ ಆಗಿದ್ದಾರೆ ಅನ್ನೋ ಕಾರಣಕ್ಕೆ ಮೋಸ ಮಾಡಲ್ಲ, ಅವರು ಮೋಸ ಮಾಡ್ತಾರೆ. ಯಾಕಂದರೆ ಮೋಸ ಅನ್ನೋದು ಅವರ ಕ್ಯಾರೆಕ್ಟರಲ್ಲಿ, ಅವರ ಬ್ಲಡ್ಡಲ್ಲೇ ಇರೋದ್ರಿಂದ. ಹಾಗಾಗಿ ಒಂದು ವೇಳೆ ನೀವು ಕೇರ್ಫುಲ್ ಆಗಿಲ್ಲ ಅಂದರೆ ಆ ಸೈನ್ಸ್ಗಳನ್ನು ಮಿಸ್ ಮಾಡ್ಕೋತೀರ. ಮತ್ತೆ ನೀವು ಕಣ್ಬಿಟ್ಟು ನೋಡೋ ಅಷ್ಟೊತ್ತಿಗಾಗಲೇ ತುಂಬಾ ಲೇಟ್ ಆಗಿಬಿಟ್ಟಿರತ್ತೆ. ಕನ್ಫ್ಯೂಸ್ಡ್ ಆಗಿ ಪ್ರತಿಯೊಂದನ್ನು ಪ್ರಶ್ನೆ ಮಾಡ್ತಾ ನಿಮ್ಮನ್ನು ನೀವು ದೂಷಿಸ್ತಾನೆ ಉಳ್ಕೊಂಡ್ಬಿಡ್ತೀರ. ಹಾಗಾಗಿ ಇವತ್ತಿನ ಪಾಡ್ಕಾಸ್ಟಲ್ಲಿ ನಿಮಗೆ ಮೋಸ ಮಾಡೋ ಏಳು ರೀತಿಯ ಹೆಣ್ಣು ಮಕ್ಕಳನ್ನು ನಾನು ನಿಮಗೆ ತೋರ್ಸೋಕೆ ಹೊರಟಿದ್ದೀನಿ. ಮೋಸ ಹೋಗಬಾರ್ದು ಅಂತ ಇರೋರು ಕೊನೆವರೆಗೂ ಕೇಳಿಸ್ಕೊಳ್ಳಿ. ಯಾಕಂದರೆ ನೀವು ನಿರೀಕ್ಷೆ ಮಾಡದೇ ಇರೋರು ಕೂಡ ತುಂಬ ಡೇಂಜರಸ್ ಆಗಿರ್ಬೋದು. ಅದರಲ್ಲೂ ನಿಮ್ಮ ಜೊತೆ ನಗ್ತಾ ನಗ್ತಾನೆ ಇದ್ಕೊಂಡು ಅವ್ರ ಫೋನ್ನ ಸೆಕ್ಯೂರ್ ಮಾಡ್ಕೊಳ್ಳೋರು, ಅವ್ರ ಬಗ್ಗೆ ಈ ಪಾಡ್ಕಾಸ್ಟ್ ಕೊನೇಲಿ ತಿಳ್ಕೊತೀರ. ಇದು ಹೆಣ್ಮಕ್ಳನ್ನ ಅಟ್ಯಾಕ್ ಮಾಡೋದ್ರ ಬಗ್ಗೆ ಅಲ್ಲ, ಇದು ಪುರುಷರನ್ನ ಪ್ರೊಟೆಕ್ಟ್ ಮಾಡೋದ್ರ ಬಗ್ಗೆ. ಯಾಕಂದರೆ ನಿಮ್ಮಿಂದ ಮರೆಮಾಚೋ ವಿಷಯಗಳನ್ನು ನೀವು ಸರಿಪಡಿಸೋಕೆ ಸಾಧ್ಯ ಇಲ್ಲ. ಆದರೆ ಅದು ಬರೋದನ್ನು ನೋಡೋದು ಹೇಗೆ ಅನ್ನೋದನ್ನು ಇವತ್ತು ಖಂಡಿತವಾಗ್ಲೂ ಕಲ್ತ್ಕೋತೀರ. ಸೊ ಶುರು ಹಚ್ಕೊಳ್ಳೋಣ. Number one, the validation seeker. ಇಂಥವರು ಎಲ್ಲ ಕಡೆನೂ ಇರ್ತಾರೆ ಇವತ್ತಿನ ದಿನದಲ್ಲಿ. ಇವರು ಫೋನ್ಗೆ ಅಂಟ್ಕೊಂಡೇ ಇರ್ತಾರೆ ಯಾವಾಗಲೂ, ಪೋಸ್ಟ್ಗಳನ್ನು ಹಾಕ್ತಾನೆ ಇರ್ತಾರೆ, ನನ್ನ ಫೋಟೋಗೆ ಯಾರ್ಯಾರು ಲೈಕ್ ಮಾಡಿದ್ದಾರೆ ಅಂತ ಚೆಕ್ ಮಾಡ್ತಾನೆ ಇರ್ತಾರೆ, ತನ್ನ ಫಾಲೋವರ್ಸ್ ಜೊತೆ ಯಾವಾಗಲೂ ಟಚ್ಚಲ್ಲಿರ್ತಾರೆ. ಆದರೆ ನಿಧಾನವಾಗಿ ನಿಮ್ಮಿಂದ ದೂರ ಹೋಗ್ತಿರ್ತಾರೆ. ನೀವವರಿಗೆ ನಿಮ್ಮ ಟೈಮ್, ಪ್ರೆಸೆನ್ಸ್, ಲವ್ ಪ್ರತಿಯೊಂದನ್ನು ಕೊಟ್ರಿ, ಆದರೆ ಅದು ಹೇಗೋ ಅವರಿಗೆ ಅದು ಯಾವುದೂ ಸಾಕಾಗಲಿಲ್ಲ. ಯಾಕಂದರೆ ಬ್ರೋ, ಅವಳು ಯಾವುದೋ ಒಂದು ವಿಷಯಕ್ಕೆ ಯೋಗ್ಯಳು ಅಂತ ನೆನ್ಪು ಮಾಡೋದಕ್ಕೆ ಅವಳಿಗೆ ಸ್ಟ್ರೇಂಜರ್ಸೇ ಬೇಕು. ಅರ್ಥ ಆಗೋ ರೀತಿ ಹೇಳ್ತೀನಿ ಕೇಳಿ ಬ್ರೋ. ಒಂದು ವೇಳೆ ಅವಳ ಸೆಲ್ಫ್ ವರ್ತ್ ಆನ್ಲೈನ್ ಅಟೆನ್ಷನ್ಗೆ ಟೈಡಪ್ ಆಗಿದ್ದರೆ ನೀವು ಅವಳಿಗೆ ಎಷ್ಟೇ ಪ್ರೀತಿ ತೋರಿಸಿದ್ರೂ ಕೂಡ ಅದು ಅವಳಿಗೆ ಸಾಕಾಗಲ್ಲ. ಅಂಡ್ ಅದು ಡೇಂಜರಸ್ ಆಗೋದೆಲ್ಲಿ ಗೊತ್ತಾ? ಈ ಸೋಷಿಯಲ್ ಮೀಡಿಯಾ ಅವಳ ಈಗೋನ ಮಾತ್ರ ಪೋಷಣೆ ಮಾಡಲ್ಲ, ಫ್ಲರ್ಟಿಂಗ್ ಡಿ ಎಮ್ಸ್ಗೆ ಡೋರ್ ಓಪನ್ ಮಾಡುತ್ತೆ.
ಮತ್ತೆ ಅವಳು ಹೇಳ್ತಾಳೆ, ಏ ಅದೆಲ್ಲ ಕಾಮನ್ ಬಿಡು ಅಂತ. ಆದರೆ ಅಟೆನ್ಷನ್ ಅವಳಿಗೆ ಕರೆನ್ಸಿ ಆಗಿದ್ರೆ ಅದಿಲ್ಲದೆ ಅವಳು ಬದುಕಲ್ಲ. ನೀವು ನಿಮ್ಮನೆ ಸೋಫಾ ಮೇಲೆ ಮಲ್ಕೊಂಡು ಅವಳ ಜೊತೆ ಮಾತಾಡ್ತಿರ್ತೀರ, ಆದರೆ ಅವಳು ಬ್ಲ್ಯಾಂಕೆಟ್ ಹೊತ್ಕೊಂಡು ನಿಮ್ಮ ಜೊತೆ ಮಾತಾಡ್ತಾನೆ ಮತ್ತೊಬ್ಬನ ಜೊತೆ ಟೆಕ್ಸ್ಟ್ ಮಾಡ್ತಿರ್ತಾಳೆ. ಆ್ಯಂಡ್ ನೀವು ಯಾವತ್ತಾದರೂ ಅದನ್ನು ಪ್ರಶ್ನೆ ಮಾಡಿದ್ದೀರಾ? ಒಂದು ವೇಳೆ ಪ್ರಶ್ನೆ ಮಾಡಿದ್ರೆ ಅವಳದನ್ನು ನಿಮ್ಮ ಮೇಲೆ ತಿರುಗಿಸ್ಬಿಡ್ತಾಳೆ, ನೀನು ತುಂಬ ಇನ್ಸೆಕ್ಯೂರ್ ಆಗಿ ಫೀಲ್ ಆಗ್ತಿದ್ಯಾ ಅಂತ. ಆದರೆ ಬ್ರೋ, ಖಂಡಿತ ಇಲ್ಲ. ನೀವು ಜಸ್ಟ್ ಅಲ್ಲಿ ಮೂಡ್ತಿರೋ ಬಿರುಕುಗಳನ್ನು ನೋಡ್ತಿದ್ದೀರಾ ಅಷ್ಟೇ. ಸೊ ಒಂದು ವೇಳೆ ನೀವು ಅವನ್ನ ಇಗ್ನೋರ್ ಮಾಡಿದ್ರಿ ಅಂದರೆ ಅದೇ ಬಿರುಕುಗಳು ನಿಮ್ಮ ಹಾರ್ಟಲ್ಲಿ ಮೂಡ್ತವೆ. Number two, the party addict. ಇವಳು ಯಾವಾಗಲೂ ಆಚೆನೇ ಇರ್ತಾಳೆ, ಮತ್ತೊಂದು ಪಾರ್ಟಿ, ಮಗದೊಂದು ಪಾರ್ಟಿ, ಗರ್ಲ್ಸ್ ನೈಟ್ ಅಂತೆಲ್ಲ. ನೀವು ಇವತ್ತಿನವರೆಗೂ ಭೇಟಿನೇ ಆಗದೆ ಇರೋರ ಜೊತೆ ಟ್ರಿಪ್ ಹೋಗ್ತಾಳೆ. ಅಂಡ್ ಅದ್ರ ಬಗ್ಗೆ ನೀವು ಪ್ರಶ್ನೆ ಮಾಡೋ ಪ್ರತಿ ಸಲನೂ ಅವಳು ಡಿಫೆನ್ಸಿವ್ ಆಗ್ತಿರ್ತಾಳೆ. ನಿನ್ನೆ ರಾತ್ರಿ ಒಂದೂವರೆಗೆ ಅವಳು ಎಲ್ಲಿದ್ಲು ಅಂತ ಚಿಂತೆ ಮಾಡೋದನ್ನ ಕಂಟ್ರೋಲ್ ಮಾಡ್ಕೋತಿರ್ತೀರಾ ಅವಳ ಫೋನ್ ಸ್ವಿಚ್ ಆಫ್ ಆಗಿದ್ದಾಗ. ಆದರೆ ಒಂದು ಸತ್ಯ ಏನು ಗೊತ್ತಾ ಬ್ರೋ, ಇಲ್ಲಿ ಕೆಲವರಿಗೆ ಸ್ಟಿಲ್ನೆಸ್, ನಿಶ್ಚಲವಾಗಿರೋದು ಹೇಗೆ ಅನ್ನೋದು ಗೊತ್ತಿಲ್ಲ. ಯಾಕಂದರೆ ಸ್ಟಿಲ್ನೆಸ್ ಅನ್ನೋದು ಅವ್ರು ಯಾರು ಅನ್ನೋದನ್ನ ಅವರೇ ಎದುರಿಸೋ ರೀತಿ ಫೋರ್ಸ್ ಮಾಡುತ್ತೆ. ಬ್ರೋ, ಇಂಥವರಿಗೆ ಅಟೆನ್ಷನ್ ಒಂದು ರೀತಿ ಆಕ್ಸಿಜನ್ ಇದ್ದಾಗೆ. ಒಬ್ಬರಿಂದ ಅದು ಕಡಿಮೆ ಆದರೆ ಅವಳದನ್ನು ಬೇರೆಯವರಲ್ಲಿ ಹುಡುಕ್ತಾಳೆ. ಅವಳು ಮೋಸ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ಕೊಂಡಿದ್ಲು ಅನ್ನೋ ಕಾರಣಕ್ಕಲ್ಲ, ಅವಳು ಯಾವತ್ತಿಗೂ ಕೂಡ ಮೋಸ ಮಾಡದೆ ಇರೋಕ್ಕಾಗದಷ್ಟು ಸ್ಟ್ರಾಂಗ್ ಆಗಿರೋಕ್ಕಾಗದೇ ಇದ್ದಿದ್ರಿಂದ. ನೀವು ಅನ್ಕೊಂಡಿರ್ತೀರ ನಾನು ಅವಳನ್ನು ಹಿಡಿತದಲ್ಲಿ ಇಟ್ಕೊಂಡಿದ್ದೀನಿ ಅಂತ, ಬಟ್ the whole time ಅವಳು ಆಚೆ ಹೋಗೋದಕ್ಕೆ ದಾರಿ ಹುಡುಕ್ತಿದ್ಲು. ಅವ್ಯವಸ್ಥೆಯ ಅಗತ್ಯತೆ ಇರೋ ಒಬ್ಬ ಮಹಿಳೆ ಶಾಂತಿಯ ಅಗತ್ಯತೆ ಇರೋ ಪುರುಷನನ್ನ ನಾಶ ಮಾಡ್ತಾಳೆ. Number three, the materialistic. ಇಂಥವ್ರನ್ನ ಗುರುತಿಸೋದು ಸ್ವಲ್ಪ ಕಷ್ಟ. ಯಾಕಂದರೆ ಇಂಥವರು ಮೊದ್ಮೊದ್ಲಿಗೆ ನಿಷ್ಠಾವಂತರಾಗೆ ಕಾಣಿಸ್ತಾರೆ. ಆದರೆ ನಿಮ್ಮ ಹತ್ರ ಇರೋ ದುಡ್ಡು ಕಡಿಮೆ ಆದಾಗ ಏನಾಗುತ್ತೆ ಅಂತ ನೋಡಿ. ಉಡುಗೊರೆಗಳು ನಿಂತಾಗ, ನೀವು ಅವಳ ಲೈಫ್ನ ಅಪ್ಗ್ರೇಡ್ ಮಾಡೋದನ್ನು ನಿಲ್ಲಿಸಿದಾಗ ಇದ್ದಕ್ಕಿದ್ದಾಗೆ ಅವಳ ಮನಸ್ಥಿತಿನೇ ಬದಲಾಗುತ್ತೆ. ಅವಳ ಟೈಮ್ ಲಿಮಿಟೆಡ್ ಆಗುತ್ತೆ, ಕೋಲ್ಡ್ ಆಗ್ತಾಳೆ, ಡಿಸ್ಟೆಂಟ್ ಆಗ್ತಾಳೆ, ಮತ್ತೆ ಮುಂಚೆಗಿಂತ ತುಂಬಾ ಬ್ಯುಸಿ ಆಗ್ಬಿಡ್ತಾಳೆ. ಯಾಕೆ? ಯಾಕಂದರೆ ಅವಳಿಗೆ ಲವ್ ಆಗಿದ್ದಿದ್ದು ನಿಮ್ಮ ಮೇಲಲ್ಲ, ಅವಳಿಗೆ ನೀವೇನು ಕೊಡ್ತಿದ್ರಲ್ಲ ಅದ್ರ ಮೇಲೆ. Maybe I deserve more ಅಂತ ಹೇಳ್ತಾಳೆ. ಮೋರ್ ಅಂದರೆ ನಿಮ್ಮ ಹತ್ರ ಇರೋ ಕಾರ್ಗಿಂತ ಇನ್ನೂ ಬೆಟರ್ ಕಾರ್, ನಿಮಗಿಂತ ದುಡ್ಡು ಜಾಸ್ತಿ ಇಟ್ಟಿರೋನು, ಹೆಚ್ಚು ಶೈನ್ ಆಗಿರೋ ಜೀವನ. ನೀವು ತುಂಬ ನಿಷ್ಠವಂತ, ಸಪೋರ್ಟಿವ್, ಎಮೋಷ್ನಲಿ ಪ್ರೆಸೆಂಟಲ್ಲಿರೋ ವ್ಯಕ್ತಿಯಾಗಿರ್ಬೋದು. ಆದರೆ ಒಂದು ವೇಳೆ ಅವಳು ಕೇಳಿದ್ದನ್ನೆಲ್ಲ ನಿಮ್ಮ ಕೈಯಲ್ಲಿ ಕೊಡ್ಸೋಕೆ ಸಾಧ್ಯ ಆಗಲಿಲ್ಲ ಅಂದರೆ ಅವಳು ಮತ್ತೊಬ್ಬನ ಹುಡುಕ್ತಾಳೆ. And the sad part is, ಅವಳದನ್ನು ಸಮರ್ಥನೆ ಮಾಡ್ಕೋತಾಳೆ. ಆ ರೀತಿ ಮಾಡಿದ್ರಿಂದ ಅವಳಿಗೆ ಯಾವುದೇ ರೀತಿಯ ಅಪರಾಧಿ ಭಾವನೆ ಕೂಡ ಇರೋದಿಲ್ಲ. ಯಾಕಂದರೆ ಅವಳು ನಂಬಿರ್ತಾಳೆ, ನಾನು ಅಪ್ಗ್ರೇಡ್ ಆಗ್ತಾ ಇದ್ದೀನಿ ಅಂತ. Number four, the emotional drifter. ಇವಳು ನಿಮಗೆ ಇನ್ನೂ ಮೋಸ ಮಾಡಿಲ್ಲ, ಆದರೆ ಅವಳು ನಿಮ್ಮ ಜೊತೆಯಲ್ಲೂ ಇಲ್ಲ. She's quiet, detached and cold. ಇವಳು ಮೊದಲು ನಿಮಗೆ ಟೆಕ್ಸ್ಟ್ ಮಾಡೋದನ್ನು ನಿಲ್ಲಿಸ್ತಾಳೆ, ಅಫೆಕ್ಷನ್ ತೋರಿಸೋದನ್ನು ನಿಲ್ಲಿಸ್ತಾಳೆ, ಆದರೆ ನಿಮ್ಮಿಂದ ದೂರ ಹೋಗದೆ ಟೈಮ್ ಪಾಸ್ ಮಾಡ್ತಿರ್ತಾಳೆ. ಯಾಕಂದರೆ ಭಾವನಾತ್ಮಕವಾಗಿ ಅಲೆದಾಡೋರು ನಿಮ್ಮಿಂದ ದೂರ ಹೋಗಲ್ಲ. ಯಾರಾದರೂ ಒಬ್ರು ಬಂದು ಅವರನ್ನ ನೀರಿಂದ ಹೊರಗಡೆ ಎಳೆಯೋವರೆಗೂ ಕಾಯ್ತಾರೆ. ಅವಳು ದೈಹಿಕವಾಗಿ ಮಾತ್ರ ನಿಮ್ಮ ಜೊತೆಯಲ್ಲಿರ್ತಾಳೆ, ಆದರೆ ಎಮೋಷ್ನಲಿ not available. ಒಂದು ರೀತಿ ಇಬ್ಬರು ಒಂದೇ ಹಾಸಿಗೆಲಿ ಮಲ್ಕೊಂಡು ಯಾರೋ ಸ್ಟ್ರೇಂಜರ್ ಜೊತೆ ಮಾತಾಡ್ತಿದ್ದೀನಿ ಅನ್ನೋ ರೀತಿ ಇರುತ್ತೆ. ಅಂಡ್ ಯಾವಾಗ ಅವಳು ಹುಡುಕ್ತಿರೋ ಅಂಥ ವ್ಯಕ್ತಿ ಸಿಗ್ತಾನೋ ಆಗ ಅವಳು ಅವನ ಕಡೆ ತೇಲ್ಕೊಂಡು ಹೋಗ್ತಾಳೆ. ಮತ್ತೆ ಅವಳು ಹೇಳ್ತಾಳೆ, ನಿನಗೆ ಮೋಸ ಮಾಡೋ ಉದ್ದೇಶ ಇರಲಿಲ್ಲ ಅಂತ. ಆದರೆ ಸತ್ಯ ಏನು ಗೊತ್ತಾ? ಅವಳು ನಿಮ್ಮಿಂದ ದೂರ ಹೋಗಿ ಆಲ್ರೆಡಿ ಒಂದು ವಾರ ಆಗಿದೆ, ಅದು ನಿನ್ನ ಗಮನಕ್ಕೆ ಬಂದಿಲ್ಲ ಅಷ್ಟೆ. Number five, the secret of independent. Bro, ನಿಮ್ಮ ಫೋನೇ ನಿಮ್ಮ ಕತೆ ಹೇಳುತ್ತೆ, ಹೌದು ತಾನೆ? ಅವಳು ಯಾವಾಗಲೂ ಅವಳ ಫೋನ್ ಸ್ಕ್ರೀನ್ನ ಉಲ್ಟಾ ಮಾಡಿ ಇಡ್ತಿದ್ರೆ, ನೀವು ಅವಳು ಮುಂದೆ ಹೋಗಿದ ತಕ್ಷಣ ಅವಳ ಫೋನ್ ಸ್ಕ್ರೀನ್ನ ಆಫ್ ಮಾಡಿದ್ರೆ, ಎರಡು ವರ್ಷ ಆಗಿದ್ರೂ ಕೂಡ ಅವಳ ಫೋನ್ ಪಾಸ್ವರ್ಡ್ ನಿಮಗೆ ಗೊತ್ತೇ ಇಲ್ಲ ಅಂದರೆ ಅದು ಪ್ರೈವಸಿ ಅಲ್ಲ, ಸೀಕ್ರೆಸಿ, ರಹಸ್ಯ. ಇಂಥವರು ನೀವು ನೋಡೋ ವಿಷಯಗಳನ್ನು ಕಂಟ್ರೋಲ್ ಮಾಡ್ತಾರೆ. ಮತ್ತೆ ನಿನ್ನ ಲೈಫ್ನ ಆ ಪಾರ್ಟ್ಗೆ ನನ್ನ ಯಾಕೆ ಅಲೌ ಮಾಡ್ತಿಲ್ಲ ಅಂತ ಕೇಳಿದಾಗ ಅವಳು ಹೇಳ್ತಾಳೆ, ನಾನು ಕೆಲವು ವಿಷಯಗಳನ್ನು ನನ್ನಲ್ಲೇ ಇಟ್ಕೊಳ್ಳೋಕೆ ಇಷ್ಟಪಡ್ತೀನಿ ಅಂತ. ಆ್ಯಂಡ್ ಲಿಸನ್, ಇಲ್ಲಿ ನೀವು ಅವಳ ಮೆಸೇಜ್ನೆಲ್ಲ ಓದಬೇಕು ಅಂತ ಕೇಳ್ತಿಲ್ಲ, ನಾನು ಕೂಡ ಒಂದು ರಿಲೇಷನ್ಶಿಪ್ಪಲ್ಲಿ ಇದ್ದೀನಿ ಅಂತ ಫೀಲ್ ಮಾಡೋದಕ್ಕೋಸ್ಕರ ಕೇಳ್ತಿದ್ದೀರ, ಊಹೆ ಮಾಡೋ ಆಟ ಅಲ್ಲ. ಆದರೆ ಅವಳಿಗದು ಬೇಕಿಲ್ಲ, ಯಾಕಂದರೆ ಅವಳು ಕಾನ್ವರ್ಸೇಷನ್ಸ್ನ ಮರೆಮಾಚ್ತಿದ್ದಾಳೆ. ಅವಳಿನ್ನೂ ಸಿಂಗಲ್ ಆಗೇ ಇದ್ದಾಳೆ ಅಂತ ನಂಬಿ ಅವಳ ಜೊತೆ ಮಾಡಿರೋ ಕಾನ್ವರ್ಸೇಷನ್ಸ್. ಹಾಗಂತ ಫೋನ್ನ ರಕ್ಷಣೆ ಮಾಡೋ ಪ್ರತಿಯೊಬ್ಬರು ಮೋಸ ಮಾಡ್ತಾರೆ ಅಂತ ಅಲ್ಲ, ಆದರೆ ಪ್ರತಿಯೊಂದು ಮೋಸನೂ ಫೋನ್ನ ರಕ್ಷಣೆ ಮಾಡೋದ್ರಿಂದಾನೇ ಪ್ರಾರಂಭ ಆಗುತ್ತೆ. Number six, the ex fixated.
ಅವಳು ನಿಮ್ಮ ಹತ್ರ ಹೇಳ್ತಾಳೆ, ಏ ಅದೆಲ್ಲ ಮುಗ್ದೋಗಿರೋ ಕತೆ ಅಂತ. ಆದರೂ ಅದು ಹೇಗೋ ಆಗಾಗ ಅವಳ ಬಾಯಲ್ಲಿ ಅವಳ ಎಕ್ಸ್ ಬಾಯ್ ಫ್ರೆಂಡ್ ಹೆಸರು ಬರ್ತಾ ಇರತ್ತೆ. ಆಗ ನೀವು ಕೇಳಿ, ನೀನಿನ್ನೂ ಅವನ ಜೊತೆ ಮಾತಾಡ್ತಿದ್ಯಾ ಅಂತ. ಆಗ ಹೇಳ್ತಾಳೆ, ಮೊದ್ಲಿಗಿದ್ದಿದ್ದ ಫೀಲಿಂಗ್ಸ್ ಎಲ್ಲ ಈಗಿಲ್ಲ, ಇವಾಗ ಜಸ್ಟ್ ಫ್ರೆಂಡ್ಸ್ ಅಷ್ಟೇ ಅಂತ. ಆದರೆ ಅವನ ಜೊತೆ ನೀನು ಯಾಕಿನ್ನೂ ಕಾಂಟ್ಯಾಕ್ಟಲ್ಲಿದೆಯಾ ಅಂತ ಕೇಳಿದಾಗ ಅವಳು ಎಷ್ಟು ಬೇಗ ಡಿಫೆನ್ಸಿವ್ ಆಗ್ತಾಳೆ. ಇದರಿಂದ ನನಗೆ ಕಷ್ಟ ಆಗ್ತಿದೆ, ನನ್ನ ನೆಮ್ಮದಿ ಹಾಳಾಗ್ತಿದೆ ಅಂತ ಹೇಳಿದಾಗ ಅವಳು ಎಷ್ಟು ಬೇಗ ಕೋಪ ಮಾಡ್ಕೋತಾಳೆ ಅಂತ ನೀವೇ ನೋಡಿ. ಆ್ಯಂಡ್ ನಿಮ್ಮನ್ನು ನೀವೇ ಕೇಳ್ಕೊಳ್ಳಿ, ಒಂದು ವೇಳೆ ಅವಳು ನಿಜವಾಗ್ಲೂ ಪ್ರೀತಿ ಮಾಡಿದ್ರೆ ಎಲ್ಲೋ ಬಿಟ್ಟು ಬರಬೇಕಾಗಿದ್ದ ವ್ಯಕ್ತಿಗೋಸ್ಕರ ಅವಳು ಯಾಕಿನ್ನೂ ಡೋರ್ ಓಪನ್ ಮಾಡ್ಕೊಂಡು ಕೂತ್ಕೊಂಡಿದ್ದಾಳೆ? ಮತ್ತೆ ಇಲ್ಲಿ ವರ್ಸ್ಟ್ ಚೀಟಿಂಗ್ ಫಿಸಿಕಲಿ ಅಲ್ಲ, ಎಮೋಷ್ನಲಿ ಮಾಡ್ತಾರಲ್ಲ ಚೀಟಿಂಗ್, ಅದು ವರ್ಸ್ಟ್ ಚೀಟಿಂಗ್ ಅಂದರೆ. ಒಬ್ಬನ ಜೊತೆ ಕಮಿಟ್ ಆಗಿ ಅಟ್ the same time ಮತ್ತೊಬ್ಬನ ಜೊತೆಲ್ಲೂ ಲವ್ವಲ್ಲಿರೋದು. ಆ್ಯಂಡ್ ಬ್ರೋ, ಒಂದು ವೇಳೆ ನೀವಿದನ್ನು ಇಗ್ನೋರ್ ಮಾಡಿದ್ರೆ ತುಂಬ ಬೆಲೆ ತೆರಬೇಕಾಗತ್ತೆ. So don't ignore it. Number seven, the sweet pretender. ನೀವು ಅನುಮಾನಿಸೋ ಕೊನೆ ವ್ಯಕ್ತಿ ಇವಳು. ಇವಳು ತುಂಬ ಸಭ್ಯಸ್ಥೆ ರೀತಿ ಇರ್ತಾಳೆ, ಸಾಫ್ಟಾಗಿ ಮಾತಾಡ್ತಾಳೆ, ಸಪೋರ್ಟಿವ್ ಆಗಿರ್ತಾಳೆ. ಇವಳು ನಿಮ್ಮ ಮೇಲೆ ಯಾವತ್ತಿಗೂ ಕೂಗಾಡಲ್ಲ, ಜಗಳನೂ ಮಾಡಲ್ಲ. ಆದರೆ ಆ ಪರ್ಫೆಕ್ಟ್ ಸ್ಮೈಲ್ ಹಿಂದೆ ನಟನೆ ಮಾಡ್ತಿರೋ ಒಬ್ಬಳು ನಟಿ ಇರ್ತಾಳೆ. ಅವಳಿಗೆ ಗೊತ್ತಿರುತ್ತೆ ನಿಮ್ಮನ್ನು ಸಮಾಧಾನ ಮಾಡೋದು ಹೇಗೆ ಅನ್ನೋದು. ಅವಳಿಗೆ ಗೊತ್ತಿರುತ್ತೆ ಇಂಥ ಹುಡುಗಿನ ಪಡ್ಕೊಂಡಿರೋದು ನನ್ನ ಪುಣ್ಯ ಅನ್ನೋ ಭಾವನೆ ಬರೋ ರೀತಿ ಮಾಡೋದು ಹೇಗೆ ಅನ್ನೋದು. ಆದರೆ ಬ್ರೋ, ಅವಳು ನಿಮ್ಮ ಜೀವನಕ್ಕೆ ಬಂದಿರೋದು ನಿಮ್ಮನ್ನು ಬಿಲ್ಡ್ ಮಾಡೋದಕ್ಕಲ್ಲ, ನಿಮ್ಮಿಂದ ಕಿತ್ಕೊಂಡು ಹೋಗೋದಕ್ಕೆ. ಇವಳು ಹರ್ಟ್ ಆದ್ಲು ಅನ್ನೋ ಕಾರಣಕ್ಕೆ ನಿಮ್ಗೆ ಮೋಸ ಮಾಡಲ್ಲ. ಅವಳ ಕೈಯಲ್ಲಿ ಮೋಸ ಮಾಡೋಕೆ ಸಾಧ್ಯ ಆಗೋದ್ರಿಂದ ಮೋಸ ಮಾಡ್ತಾಳೆ. ಆ್ಯಂಡ್ ಅಫ್ಕೋರ್ಸ್ ಅವಳದನ್ನು ಹ್ಯಾಂಡಲ್ ಮಾಡೋ ಅಷ್ಟು ಇಂಟೆಲಿಜೆಂಟ್ ಇರ್ತಾಳೆ. ಈ ರೀತಿಯ ಸ್ವಭಾವ ತುಂಬ ಅಪಾಯಕಾರಿ. ಯಾಕಂದರೆ ಅವಳು ಮೋಸ ಮಾಡ್ತಿರೋದು ಅಷ್ಟು ಈಸಿಯಾಗಿ ನಿಮ್ಮ ಗಮನಕ್ಕೆ ಬರಲ್ಲ. ಆದರೆ ನಿಮ್ಮ ಗಮನಕ್ಕೆ ಬರೋ ಅಷ್ಟೊತ್ತಿಗಾಗಲೇ ಅವಳು ಆಲ್ರೆಡಿ ಹೊರಟೋಗ್ಬಿಟ್ಟಿರ್ತಾಳೆ. ನೀವು ನಿಮ್ಮ ಫ್ರೆಂಡ್ಸ್ ಮುಂದೆ ಅವಳನ್ನು ಸಮರ್ಥನೆ ಮಾಡ್ತಾನೆ ಉಳಿದ್ಬಿಡ್ತೀರ. ಒಂದು ವಿಷಯ ಕ್ಲಿಯರ್ ಮಾಡಿಬಿಡ್ತೀನಿ ಕೇಳುಬ್ರು, ಈ ಸೈನ್ಸ್ಗಳಲ್ಲಿ ಯಾವುದಾದ್ರೂ ಒಂದು ಸೈನ್ಸ್ ತೋರಿಸೋ ಪ್ರತಿಯೊಬ್ಬ ಹೆಣ್ಣು ಮೋಸ ಮಾಡಲ್ಲ. ಆದರೆ ಮೋಸ ಮಾಡೋ ಪ್ರತಿಯೊಬ್ಬ ಹೆಣ್ಣು ಈ ಲಿಸ್ಟಲ್ಲಿ ಯಾವುದೋ ಒಂದು ಸೈನಿಂದ ಪ್ರಾರಂಭ ಮಾಡೇ ಮಾಡ್ತಾಳೆ. ಅದನ್ನು ಅಬ್ಸರ್ವ್ ಮಾಡಿದ್ರಿಂದ ನೀವು ಇನ್ಸೆಕ್ಯೂರ್ ಅಲ್ಲ, ಅದ್ರ ಬಗ್ಗೆ ಕೇಳಿದ್ರಿಂದ ನಿಮಗೆ ಟ್ರಸ್ಟ್ ಇಶ್ಯೂಸ್ ಇದೆ ಅಂತಲ್ಲ. ಅವನ ಶಾಂತಿ ಕಾಪಾಡ್ಕೊಳ್ಳೋದಕ್ಕೋಸ್ಕರ ನಿಂತಿರೋ ಒಬ್ಬ ಪುರುಷ ನೀವು. ಮತ್ತೆ ಲಾಯಲ್ಟಿ ಅಪರೂಪ ಮತ್ತೆ ಅಟೆನ್ಷನ್ ಕರೆನ್ಸಿ ಆಗಿರೋ ಜಗತ್ತು ನಿಮ್ಮನ್ನ ಡೇಂಜರಸ್ ಆಗಿ ಮಾಡುತ್ತೆ.
ಸೊ ಒಂದು ವೇಳೆ ನಿಮ್ಮ ಪಾರ್ಟ್ನರಲ್ಲಿ ಈ ಸೈನ್ಸ್ಗಳನ್ನು ಗಮನಿಸಿದ್ರೆ, ಅವ್ರು ಆಡೋ ಮಾತುಗಳಲ್ಲಿ ಕೇಳಿದ್ರೆ ವಾದ ಮಾಡಬೇಡಿ, ಆರೋಪನೂ ಮಾಡಬೇಡಿ, ಅಬ್ಸರ್ವ್ ಮಾಡಿ, ಯೋಚನೆ ಮಾಡಿ, ಅದರ ತಕ್ಕ ಹಾಗೆ ಮುಂದುವರೀರಿ.